ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶಕುಂತಲಾ ಹೊಸಂಗಡಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಶಕುಂತಲಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶಕುಂತಲಾ ಅವರೇ, ಎಲ್ಲಿಂದ ಬಂದಿರೋದು ನೀವು?
ನಾವು ರಾಣೆಬೆನ್ನೂರಿಂದ ಬಂದಿದ್ದೀವಿ.
ರಾಣೆಬೆನ್ನೂರಿಂದ ಖಾನಾವಳಿಗೆ ಬಂದು ಇವತ್ತು ಯಾವ ಅಡುಗೆಯನ್ನ ಮಾಡ್ತಾ ಇದ್ದೀರಾ?
ಇವತ್ತು ಅಕ್ಕಿ ಕಜ್ಜಾಯ ಅಂತ ಮಾಡ್ತಾಯಿದ್ದೀನಿ.
ಅಕ್ಕಿ ಕಜ್ಜಾಯನಾ?
ಕಜ್ಜಾಯ, ಹಾಂ.
ಓಕೆ. ಅಕ್ಕಿ ಕಜ್ಜಾಯ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅಕ್ಕಿ ತೊಗೊತೀನಿ ರೀ ಫಸ್ಟು, ಆಮೇಲೆ ಬೆಲ್ಲ, ಎಳ್ಳು, ಕಸ್ಕಸಿ, ಶುಂಠಿ ಪುಡಿ, ಏಲಕ್ಕಿ ಪುಡಿ.
ಓಕೆ, ಇದಿಷ್ಟು ಅಕ್ಕಿ ಕಜ್ಜಾಯ ಮಾಡೋದಕ್ಕೆ. ಹಾಗಾದ್ರೆ ಶುರು ಮಾಡೋಣ ಅಲ್ಲ? ಫಸ್ಟ್ ಏನು ಬೇಕಮ್ಮ ನಿಮಗೆ?
ಮೊದಲೇ ಜಾರಿಗೆ ಇದು ಅಕ್ಕಿ ಹಾಕ್ಕೊಂಬಿಡೋದು.
ಅಕ್ಕಿನ. ಅಮ್ಮ, ಇದು ಅಕ್ಕಿನ ನೆನೆಸ್ಕೊಂಡಿದ್ದೀರಾ ಅಲ್ವಾ?
ಹಾಂ, 3 ತಾಸು ನೆನೆಸ್ಕೊಂಡಿದ್ದೀನಿ.
ಅಂದರೆ ಎಷ್ಟು ತಾಸು ನೆನೆಸಿದ್ದೀರಾ? 3 ತಾಸು ನೆನೆಸಿ ಆ ನೀರನ್ನ ತೆಗ್ದಿರೋದು.
ಸೋಸ್ಬೇಕು.
ಯಾವ ಅಕ್ಕಿ ಇದು? ಯಾವುದಾದ್ರೂ ಆಗುತ್ತಾ?
ದಪ್ಪ ಅಕ್ಕಿ ಇರಬೇಕು, ಊಟದಕ್ಕಿ ಬೇಡಮ್ಮ, ದಪ್ಪ ಅಕ್ಕಿ ಇದ್ದರೆ ಚೆನ್ನಾಗಿ.
ಹ್ಞೂ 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 ಹಾಂ ಹಾಂ, ದೋಸೆ ಅಕ್ಕಿ ಅಂತೆಲ್ಲ ಸಿಗುತ್ತಲ್ಲ, ಅದು ಚೆನ್ನಾಗಿರತ್ತಾ?
ಹಾಂ, ದೋಸೆ ಅಕ್ಕಿ, ದೋಸೆ.
ಓಕೆ ಓಕೆ, ಸರಿ. ಫಸ್ಟು ಮಿಕ್ಸಿ ಮಾಡ್ಕೊಳ್ಳೋದಾ?
ಹಾಂ, ಮಿಕ್ಸಿ ಮಾಡೋದು.
ಹ್ಞೂ, ಜಾರ್ ಕೊಡ್ಲಾ? ಮತ್ತು ರಾಣೆಬೆನ್ನೂರಲ್ಲಿ ಯಾರೆಲ್ಲ ಇದ್ದೀರಾ? ನಿಮ್ಮದೇ ಸ್ವಂತ ಊರೇನಾ? ಸ್ಪೂನ್ ಕೊಡ್ಲಾ?
ಹಾಂ, ಹ್ಞೂ ರೀ.
ಮನೆಯವ್ರೂರಾ ನಿಮ್ಮೂರಾ?
ಸ್ವಂತೂರು ರೀ, ನಮ್ಮ ಗಂಡ ಮನೆ.
ಸ್ವಂತ ಗಂಡನ ಮನೆ ಅದೇನಾ?
ಹ್ಞೂ ರೀ,
ಹ್ಞೂ ಹ್ಞೂ ಹ್ಞೂ. ಸೊ ಇದಕ್ಕೆ ಒಂದು ಬೌಲಷ್ಟು ಅಕ್ಕಿಗೆ ಒಂದು ಬೌಲಷ್ಟು ಬೆಲ್ಲ ಬೇಕಾಗತ್ತಾ?
ಬೇಕು.
ಹ್ಞೂ ಹ್ಞೂ ಹ್ಞೂ. ನೆನೆಸಿರುವಂಥ ಅಕ್ಕಿನ ಮಿಕ್ಸಿಗೆ ಹೇಗಿದು ನುಣ್ಣಗಾಗಬೇಕಾ ಅಥವಾ ಹೇಗೆ?
ಸ್ವಲ್ಪ ನೈಸ್ ಆಗ್ಬೇಕು ರೀ. ಆ ಜರಡಿಲಿ ಬರೋ ಇದಕ್ಕೆ ಆಗ್ಬೇಕು, ನೈಸ್ ಆಗ್ಬೇಕು.
ನೈಸ್ಗಾಗಬೇಕು, ಬರುವಷ್ಟು ನೈಸ್ ಆಗಬೇಕು. ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ಪುಡಿ ಆಗಿದೆ, ಸಾಕಾ?
ಹ್ಞೂ, ಸಾಕು ಸಾಕು ಸಾಕು.
ಓಕೆ, ಇನ್ನೇನು ಮಾಡೋದು ಇದನ್ನು?
ಜರಡಿ ಮಾಡೋಣ.
ಚರಡಿ ಇಟ್ಟಿದ್ದೀರಾ, ಒಂದು ತಟ್ಟೆ ಸಹ ಇದೆ.
ಹ್ಞೂ
ಇದು ಮನೇಲಾದರೆ ನೀವು ಇದನ್ನ ಒಂದು ಬಟ್ಟೆಯಲ್ಲಿ, ಅಂದರೆ ನೆನೆಸಿದ ಅಕ್ಕಿನ ಬಟ್ಟೆಯಲ್ಲಿ ಇಟ್ಬಿಟ್ಟು ಮಾಡ್ತೀರಾ ಅಲ್ವಾ?
ಹ್ಞೂ, ಸೋಸೆ ಹಾಕ್ಬಿಡ್ತೀನಮ್ಮ, ಸೋರು ಹಾಕ್ಬಿಡ್ತೀನಿ.
ಹ್ಞೂ ಹಾಂ ಹಾಂ, ಆವಾಗ ನೀರಿನ ಅಂಶ ಎಲ್ಲ ಹೋಗುತ್ತೆ ಅಂತ.
ಹೌದು.
ಒಂದು ಸ್ಪೂನ್ ಕೊಡ್ಲಾ? ಇವಾಗ ಕಜ್ಜಾಯ ಅಂದರೆ ಒಂದು ಹಳೆ ಅಡುಗೆ ಅಂತ ನನ್ಗನ್ಸುತ್ತಲ್ವಾ, ಅಕ್ಕಿ ಕಜ್ಜಾಯ?
ಹ್ಞೂ, ಇದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲಮ್ಮ.
ಹ್ಞೂ
ಅಕ್ಕಿದು ಇದು ಬೆಲ್ಲ ಸೇರುತ್ತೆ ಅದಕ್ಕೆ, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು.
ಹ್ಞೂ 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 ಹ್ಞೂ. ಏನು ಯಾವುದೇ ಒಂದು ಏನೇನೋ ಪದಾರ್ಥಗಳೆಲ್ಲ ಎಲ್ಲ ಒಂದು ಆರೋಗ್ಯಕ್ಕೆ ಬೇಕಾಗದೆ ಮಾತ್ರ ಇಟ್ಕೊಂಡಿದ್ದೀರಾ?
ಹ್ಞೂ, ಆರೋಗ್ಯ ಬೇಕಾಗಿದೆ. ಹ್ಞೂ, ಏನು ಸ್ವಲ್ಪ ಆಯಿಲ್ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ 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 ಹ್ಞೂ. ಅಂದರೆ ಇದು ಹಳೆಯ ಮುಂಚೆಲ್ಲ ಮಾಡ್ತಾ ಇದ್ರಲ್ವಾ?
ಹೌದು, ಮಕ್ಳಿಗೆ ಒಳ್ಳೆಯದಮ್ಮ ಇದು.
ಹ್ಞೂ ಹ್ಞೂ
ಮಕ್ಕಳಿಗೆ, ದೊಡ್ಡವರು ಶುಗರ್ ಇರೋರು ತಿನ್ಬೋದು, ಬೆಲ್ಲ ಐತಲ್ಲ, ಸ್ವೀಟ್ ನಡಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಸರಿ. ಮತ್ತೆ ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ಮನೆಯಲ್ಲಿ ಮಗಳು, ಮಗ, ಸೊಸೆ,
ಹ್ಮ್ ಹ್ಮ್ ಹ್ಮ್
ಅಳಿಯ ಅದಾರೆ. ಆ ಮಗ್ಳಿಗೆ ಮದುವೆ ಆಗೈತೆ.
ಹ್ಮ್ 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 ಹ್ಮ್.
ಈಗ ಸೊಸೆಗೂ ಈ ಮೇ ಬಂದರೆ 2 ವರ್ಷ ಆಗ್ತೈತೆ ರೀ ಮಗನಿಗೆ ಮದುವೆ ಮಾಡಿ.
ಹೌದಾ?
ಹ್ಞೂ ರೀ.
ಓಕೆ.
ಬಸವ ತತ್ವ ಪ್ರಕಾರ ಮದುವೆ ಮಾಡಿದ್ವಿ.
ಹೌದಾ?
ಹ್ಞೂ ರೀ.
ಭಾಳ ಸಂತೋಷ.
ನಮ್ಮದು ರಾಣೆಬೆನ್ನೂರಲ್ಲಿ ಬಸವ ಜ್ಯೋತಿ ಮಹಿಳಾ ಮಂಡಲ ಅಂತ ನಮ್ಮದು ಸಂಘ ಇದೆ.
ಹ್ಮ್ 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 ಹ್ಮ್
ಭಕ್ತಿ ಭವನ ಅಂತ ನಮ್ಮ ತಾಯಿಯರ ಗುರುಗಳು ಸುವರ್ಣಮ್ಮ ಪಾಟೀಲ್ ಅಂತ ಅವರಿದ್ದಾನೆ ನಾವೆಲ್ಲ ಅಧ್ಯಾತ್ಮದ ಕಲ್ತಿದ್ದು ನಮಗೆಲ್ಲ.
ಹ್ಮ್ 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 ಹ್ಮ್. ಆ ಕಡೆ ಬಸವ ತತ್ವದ ಬಗ್ಗೆ, ಸಿದ್ಧಾಂತದ ಬಗ್ಗೆ, ಅವರ ವಿಚಾರದ ಬಗ್ಗೆ ಹೋಗಿದ್ದು.
ಹಾಂ, ಬಸವ ತತ್ವ ಎಲ್ಲ ವಿಚಾರದ ಬದಲೆ
ಹಾ ಹಾ. ಈಗ ಸುಮಾರು ಎಷ್ಟು ವರ್ಷದಿಂದ ನೀವು?
ಶಿವಾನುಭವ ಕ್ಲಾಸ್ ಎಲ್ಲ ಬರೆದಿದ್ದೀವಿ. ವಚನ ಕಮಟ, ಶಿವಾನುಭವ ಕ್ಲಾಸ್ ಎಲ್ಲ ಪರೀಕ್ಷೆ.
ಹೌದಾ? ಹಾ ಹಾ. ಅದಕ್ಕೆಲ್ಲ ಪರೀಕ್ಷೆಗಳೆಲ್ಲ ಇರ್ತಲ್ಲ, ಅದು ಕಟ್ಟಿದ್ದೀರಾ?
ಹಾಂ, ಕಟ್ಟಿಲ್ಲ.
ಹ್ಮ್, ಮಾಡಿದ್ದೀರಲ್ಲ, ಪಾಸಾಗಿದೆ ಎಲ್ಲ ಮಾಡಿದ್ದೀರಾ.
ಹಾಂ,
ಹ್ಮ್ ಹ್ಮ್. ಆಯ್ತಾ ಇದು?
ಆಯ್ತು.
ಓಕೆ. ಅಂದರೆ ಈ ಸ್ವಲ್ಪ ಗಟ್ಟಿ ಗಟ್ಟಿ ಇರಬಾರ್ದು ಅನ್ನೋ ಉದ್ದೇಶದಲ್ಲಿ ಈ ಥರ ಮಾಡ್ಕೊಳ್ಳೋದಾ? ತರಿ ಅಂದರೆ ನೀಟಾಗಿ ಸ್ಮೂತ್ ಆಗಿರುವಂಥದ್ದೇ ಮಾತ್ರ ಬರಬೇಕು ಅಂತ.
ಹಾಂ, ಬರ್ರಿ ಬಾ.
ಸರಿ, ಮತ್ತೆ ಬೌಲಾ? ಸೊ ಯಾರು ಅಡುಗೆ, ಯಾರು ಮನೇಲಿ ಈಗ ಎಷ್ಟು ಜನ ಇದ್ದೀರಾ? ಮಗ, ಸೊಸೆ?
ಈಗ ಮಗ, ಸೊಸೆ, ನಾನು ಮೂರೇ ಜನ ಇರೋದು.
ಹ್ಮ್ ಹ್ಮ್, ಮೂರು ಜನ.
ಹಾಂ.
ಹ್ಮ್ ಹ್ಮ್. ಅಡುಗೆ ಯಾರು ಮಾಡೋದು, ನೀವಾ ಸೊಸೆನಾ?
ಅಡುಗೆ ಅವಳು ಆಫೀಸ್ಗೆ ಹೋಗ್ತಾಳೆ ಮಗನ ಜೊತೆಗೆ.
ಹಾಂ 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 ಹಾಂ.
ಹೀಗಾಗಿ ಸ್ವಲ್ಪ ಅಡುಗೆ ಬೆಳಗ್ಗೆ ನಮ್ಮದೇ.
ನೀವೇ ಮಾಡ್ತೀರಾ ತಿಂಡಿ ಎಲ್ಲ?
ಹಾಂ, ತಿಂಡಿ ಮಾಡಲ್ಲ.
ಹ್ಮ್ ಹ್ಮ್.
ತಿಂಡಿ ನಮ್ಮ ಸಿರಿಧಾನ್ಯದ್ದು ಎಲ್ಲ ಮಿಕ್ಸ್ ಮಾಡಿ ಹುರ್ಕೊಂಡ್ಬಿಟ್ಟು ಅದಕ್ಕೆ ಗಂಜಿ ಮಾಡಿಬಿಟ್ಟಿರ್ತೇನಮ್ಮ ಬೆಳಗ್ಗೆ.
ಸಿರಿಧಾನ್ಯದ್ದು. ಹ್ಮ್ ಹ್ಮ್. ಪ್ರತಿದಿನ ಅದೇನಾ?
ಪ್ರತಿದಿನ ಎರಡೆರಡು ಲೋಟ ಕುಡಿದು ಹೋಗಿಬಿಡ್ತಾರೆ ಅವರು.
ಓಹೋ, ಹೌದಾ?
ಮಧ್ಯಾಹ್ನ ಮಾಡಿರ್ತಕ್ಕಂಥ ಅಡುಗೆನ ಹಾಂ ಅವರು ಟಿಫನ್ಯಾಗ ಹಾಕ್ಕೊಂಡು ಹೋಗ್ತಾರೆ.
ಓಹೋ ಓಹೋ ಹೋ. ಭಾಳ ಆರೋಗ್ಯಕ್ಕೆ ಒಳ್ಳೇದು ಅನ್ನೋ ದೃಷ್ಟಿಯಲ್ಲಿ ಸಿರಿಧಾನ್ಯನೇ ಉಪಯೋಗಿಸ್ತೀರಲ್ವಾ? ಇನ್ನೇನು ಹಾಕ್ತೀರಮ್ಮ?
ಎಳ್ಳು, ಕಸ್ಕಸಿ ಸ್ವಲ್ಪ ಒಂದು ಸ್ಪೂನ್ ಕೊಡಿ.
ಓಕೆ. ಹ್ಮ್ ಹ್ಮ್. ಎಳ್ಳು ಎಷ್ಟು ಹಾಕ್ಬೇಕಿದಕ್ಕೆ?
ಇದು ಎಷ್ಟು ಇರ್ತೈತೆ ಅಷ್ಟು ಪ್ರಮಾಣ ನೋಡಿ.
ಓಕೆ. ಸೊ ಒಂದು ಬೌಲು ಅಕ್ಕಿ ತಗೊಂಡು ಅದನ್ನು ಪುಡಿ ಮಾಡಿದ್ದೀರಾ, ಅದಕ್ಕೊಂದೆರಡು ಸ್ಪೂನು ಎಳ್ಳು.
ಹ್ಞೂ ಹ್ಞೂ.
ಮತ್ತೆ ಇದು ಗಸಗಸೆ ಹುರಿದಿದ್ದೀರಾ, ಹಸಿನ ಹಾಕೋದಮ್ಮ?
ಹುರಿದಿದ್ದು. ಹಾಂ, ಹುರ್ಕೊಂಡು.
ಹುರ್ಕೊಂಡಿದ್ದೀರಾ? ಎಳ್ಳು ಹುರಿದಿದ್ದೀರಾ ಅಮ್ಮ?
ಎಳ್ಳು ಹುರಿದಿಲ್ಲ, ಹಸಿದೈತೆ ಹಸಿ.
ಹ್ಞೂ, ಸರಿ. ಮತ್ತು ಏಲಕ್ಕಿ ಪುಡಿ ಘಮಕ್ಕೆ ಅಲ್ವಾ?
ಇದು ಏಲಕ್ಕಿ ಪುಡಿ. ಹ್ಞೂ,
ಹಾಂ, ಸ್ವಲ್ಪ ಒಂದು ಚಿಟಿಕೆ, ಒಂದೆರಡು ಚಿಟಿಕೆ ಅಷ್ಟು ಹಾಕಿದರೆ ರುಚಿ ಚೆನ್ನಾಗಿರುತ್ತೆ.
ಸಾಕು. ಇದು ಒಣ ಶುಂಠಿ ಪೌಡ್ರ್.
ಹ್ಞೂ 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 ಹ್ಞೂ.
ಇಷ್ಟಾದರೆ
ಓಕೆ ಓಕೆ, ಒಂದು ಅರ್ಧ ಅರ್ಧ ಚಮಚದಷ್ಟು.
ಚಮಚ ಅಷ್ಟು.
ಒಣ ಶುಂಠಿ ತುಂಬ ಸಿಹಿ ಪದಾರ್ಥಕ್ಕೆ ಉಪಯೋಗಿಸ್ತೀರಲ್ವಾ?
ಹೌದು, ಆರೋಗ್ಯ ದೃಷ್ಟಿಯಿಂದ
ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು, ಹಾಗೆ ಅದು ರುಚಿ ಅದೊಂದು ಬೇರೆ ರೀತಿ ಅಂತ. ಅಂದರೆ ಕೆಲವೊಂದು ಸ್ವೀಟಿಗೆ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಉಪಯೋಗಿಸ್ತೀರಾ ಶುಂಠಿನ?
ಜಾಸ್ತಿ ಉಪಯೋಗಿಸ್ತೀನಿ ಮಾ ಒಣ ಶುಂಠಿ.
ಹಾಂ ಹಾಂ. ಮತ್ತು ಆರೋಗ್ಯ ನೀವೇ ಮಾಡಿದ್ದ ಮನೆಯಲ್ಲಿ?
ಅದು ಪೌಡ್ರ್ ಮಾಡಿ ಡಬ್ಬಲ್ಲಿ ಹಾಕ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀವಿ. ಹಾಂ, ಮನೇಲಿ ಮಾಡಿದ್ದು
ಹಾಂ, ಒಣ ಶುಂಠಿ ತಂದು ಅದನ್ನು ಪುಡಿ ಮಾಡಿ ಇಡೋದಾ?
ಪುಡಿ ಮಾಡಿ ಇಟ್ಕೊಳ್ಳೋದು.
ಹ್ಞೂ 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 ಹ್ಞೂ.
ಇದೇ ಥರ ಜರಡಿ ಮಾಡಿ ಇದರಲ್ಲಿ ಹಾಕಿಟ್ಕೊಂಡ್ಬಿಡ್ತೀವಿ.
ಓಕೆ ಓಕೆ. ಇನ್ನೇನು?
ಆಯ್ತಮ್ಮ, ಇದಕ್ಕೆ ಈಗ ಪಾಕ ಮಾಡೋಣ.
ಹ್ಞೂ ಹ್ಞೂ. ಓಕೆ, ಇದು ಪುಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀರಾ.
ರೆಡಿ ಆಯ್ತು, ರೆಡಿ ಆಯ್ತು.
ಇನ್ನು ಪಾಕಕ್ಕೆ ಒಂದು ಪಾತ್ರೆ ಕೊಡಲಾ?
ಪಾತ್ರೆ, ಹಾಂ ಪಾತ್ರೆ.
ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ, ಬೆಲ್ಲ ಕರಗಿಸ್ಕೊಳ್ಳೋಣ.
ಹ್ಞೂ ಹ್ಞೂ, ಸರಿ. ನೀರೇನಾದರೂ ಬೇಕಾ?
ಸ್ವಲ್ಪ ಸ್ವಲ್ಪ ನೀರು ಕೊಡು.
ಸೊ ಯಾವ ಥರ ಅಡುಗೆ ಮನೇಲಿ ಮಾಡೋದು? ಹ್ಞೂ
ನಾವು ಒಂದು ದಿವ್ಸ ಚಪಾತಿ, ಒಂದು ದಿವ್ಸ ರೊಟ್ಟಿ.
ಹ್ಞೂ ಹ್ಞೂ ಹ್ಞೂ
ರೊಟ್ಟಿನೇ ಸ್ವಲ್ಪ ಜಾಸ್ತಿ.
ಹ್ಞೂ ಹ್ಞೂ. ಸಾಕಷ್ಟೇ ನೀರು?
ಸಾಕಮ್ಮ, ಸಾಕು. ಅದು ಬೆಲ್ಲ ಕರಗೋಗೋ ಅಷ್ಟೇ ಬೆಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಈಗ ಬೆಲ್ಲ ಪಾಕ ಮಾಡ್ಕೊಳ್ಳೋದಲ್ವಾ?
ಪಾಕ ಅಂತಲ್ಲ, ಸ್ವಲ್ಪ ಕರಿಗೆ.
ಹ್ಞೂ ಹ್ಞೂ ನೀರು ಮಾಡ್ಕೊಳ್ಳೋದು ಅಷ್ಟೇ, ಪಾಕ ಬೇಡ.
ಪಾಕ ಬೇಡ,
ಓಕೆ. ಸೊ ನೀರು ಮಾಡ್ಕೊಳ್ಬೇಕು, ಸ್ವಲ್ಪ ನೀರು ಅಷ್ಟೇ, ನೀರು ಸಾಕಾಗುತ್ತೆ ಅಂದ್ರಲ್ಲ?
ಸಾಕಮ್ಮ ಸಾಕು.
ಓಕೆ. ಈಗ ಬೆಲ್ಲ ಕರಗಿದೆ ಅಲ್ಲಮ್ಮ, ಆ ಥರ ಸ್ವಲ್ಪ ನೀರು ಹಾಕ್ಬಿಟ್ಟು ಬೆಲ್ಲನ ಕರಗಿಸ್ಕೊಳ್ಳೋದು.
ಹ್ಞೂ, ಕರಿಗೈತಮ್ಮ, ಕರಗಿಸ್ಕೊಳ್ಳೋದು.
ಓಕೆ. ಅದೇನೋ ತಣ್ಣಗಾಗಬೇಕು ಆ ಥರದ ಬಿಸಿನ ಹೇಗದು?
ಏನಿಲ್ಲಮ್ಮ, ಹಾಗೇನಿಲ್ಲ, ಬಿಸಿ ಹಾಂ
ಹಾಗೆ ಬಿಸಿನೇ ಹಾಕ್ಬೋದು. ಬೆಲ್ಲ ಫಸ್ಟು ಕರಗಿದ ಮೇಲೆ ಅದನ್ನು ಈ ಹಿಟ್ಟಿಗೆ ಹಾಕೋದು.
ಹ್ಞೂ ಈ ಹಿಟ್ಟಲ್ಲಿ ಹಾಕಿ
ಓಕೆ ಓಕೆ. ಹ್ಞೂ ಹ್ಞೂ ಈ ಥರ ಕಜ್ಜಾಯಗಳೆಲ್ಲ ಮಾಡ್ತಾ ಇರ್ತೀರಾ ಮನೆಯಲ್ಲಿ?
ಮಾಡ್ತಾಯಿರ್ತೀವಮ್ಮ.
ಹ್ಞೂ ಹ್ಞೂ ಇಷ್ಟನಾ ಮಗಂಗೆ ಸೊಸೆಗೆ ಎಲ್ಲ ತಿಂತಾರಾ?
ಹಾಂ,
ಸ್ವೀಟ್ ತಿಂತಾರಾ? ಸಿಹಿ ಪದಾರ್ಥ ಅಂದರೆ ಸ್ವಲ್ಪ.
ನನ್ನ ಮಗನಿಗೆ ಸ್ವೀಟ್ ಎಂಥದ್ದಿದ್ರೂ ಸ್ವೀಟ್ ಬೇಕು.
ಹೌದಾ? ಓ ಹಾಂ ಹಾಂ.
ಮಗಳು ಸ್ವಲ್ಪ ತಿನ್ನಲ್ಲ, ಮಗ ಅದೆಲ್ಲ ತಿಂತಾನೆ. ಇದು
ಸೊ ವಾರದಲ್ಲಿ ಒಂದೆರಡು ಸತಿ ಸಿಹಿ ತಿಂಡಿಗಳನ್ನು ಮಾಡ್ತಾನೆ ಇರ್ತೀರಾ?
ಬೇಕು ರೀ. ಹೌದು ರೀ,
ಹ್ಞೂ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸ್ವೀಟ್ ಬೇಡ ಅನ್ನೋರು ಸ್ವಲ್ಪ ಜಾಸ್ತಿನೇ.
ಜಾಸ್ತಿ.
ಹ್ಞೂ
ಅದು ಆಮೇಲೆ ಸಕ್ಕರೆದು ಕಡಿಮೆಮ್ಮ, ಬೆಲ್ಲದ್ದೇ ಜಾಸ್ತಿ ನಾವು ಮಾಡೋದು, ಬೆಲ್ಲದ್ದೇ ಜಾಸ್ತಿ.
ಹ್ಞೂ ಹ್ಞೂ ಹೌದಾ? ಅದೇ ಸಕ್ಕರೆ ಆ್ಯಕ್ಚುಲಿ ಆರೋಗ್ಯಕ್ಕೆ ಒಳ್ಳೇದಲ್ಲ, ಬೆಲ್ಲ ಸ್ವಲ್ಪ ಪರವಾಗಿಲ್ಲ, ಅಂದರೆ ಸಕ್ಕರೆಗಿಂತ ತೊಂದರೆ ಇಲ್ಲ ಅಂತ.
ಹ್ಞೂ, ಪರವಾಗಿಲ್ಲ.
ಹ್ಞೂ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಾ?
ಆಮೇಲೆ ಸ್ವಲ್ಪ ಹೆಚ್ಚಾಗಿ ಸಾವಯವ ಬೆಲ್ಲನೇ ಉಪಯೋಗ ಮಾಡ್ತೀವಿ ನಾವು.
ಹ್ಞೂ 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 ಬೇರೇನು ತರ್ತೀರಾ ಸಾವಯವದ್ದು?
ಹಾಂ, ತರ್ತೀವಿ.
ಬೇರೆ ಅಂದರೆ
ಪತಂಜಲಿ ಒಳಗೆ ತರ್ತೀವಿ.
ಹ್ಞೂ ಹ್ಞೂ ಅಲ್ಲ, ಬೇಳೆಗಳು ಎಲ್ಲ ಬರ್ತಾ ಇದೆ ಇವಾಗೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ, ಅದನ್ನು ತರ್ತೀರಾ?
ಹೌದು.
ಹ್ಞೂ ಹ್ಞೂ ಇದು ಚೆನ್ನಾಗಿ ಮಿಕ್ಸ್ ಮಾಡಿ
ಇದು ಒಂದು ಅರ್ಧ ತಾಸು ಸ್ವಲ್ಪ ಆರಕ್ಕೆ ಬಿಡ್ಬೇಕಮ್ಮ. ಇದು
ಒಂದು ಸತಿ ಹಿಟ್ಟು ಮತ್ತು ಪಾಕ ಮಿಕ್ಸ್ ಮಾಡಿದ್ಮೇಲೆ ಅರ್ಧ ತಾಸು ನೆನಿಬೇಕು.
ಹಾಂ, ನೆನಿಬೇಕು.
ಓಕೆ.
ನೆನೆದ್ಬಿಟ್ರೆ ಅದೆಲ್ಲ ಎಳ್ಕೊತತೆ, ಹಿಟ್ಟಲ್ಲೆಲ್ಲ ಪಾಕ ಎಳ್ಕೊಂಡು ಗಟ್ಟಿ ಆಗಿಬಿಡ್ತದೆ.
ಹಾಂ ಹಾಂ ಹಾಂ. ಓ, ಗಟ್ಟಿ ಆಗುತ್ತಾ? ನಾನು ಅದೇ ನೋಡ್ತಾ ಇದ್ದಿದ್ದೆ, ನೀರು ನೀರು ಆಗ್ಬಿಡ್ದಲ್ಲ ಅಂತ.
ಇಲ್ಲ, ಗಟ್ಟಿ ಆಗುತ್ತೆ, ಗಟ್ಟಿ ಆಗುತ್ತೆ. ಬಿಸಿ ಇರೋ ಮುಂದೆ ಹಿಂಗೆ ಇರ್ತತಮ್ಮ.
ಓಕೆ, ಇದಾ? ಹೌದಾ? ಓಕೆ. ಸೊ ತಣ್ಣಗಾದ್ಮೇಲೆ ಗಟ್ಟಿ ಆಗತ್ತೆ.
ಇದು ರೆಡಿ ಆಯ್ತು ಇದು.
ಇದು ರೆಡಿ ಆಗಿದೆ.
ಹ್ಞೂ,
ನೀವು ಅಲ್ಲಿ ನಮಗೆ ಸಮಯ ಇಲ್ಲ ಅಂತ ಅರ್ಧ ತಾಸು ನೆನೆಸಿರುವಂಥ ಹಿಟ್ಟನ್ನು ರೆಡಿ ಮಾಡಿದ್ದೀರಾ.
ರೆಡಿ ಮಾಡಿ.
ಅದೇ ಹಿಟ್ಟು ಹಿಂಗಾಗಿರೋದಾ?
ಹಾಂ, ಹ್ಞೂ.
ಇದನ್ನೇನು ಮಾಡ್ಕೊಳ್ಳೋದೀಗ?
ಇದು ನಮ್ಮ ಚಿಕ್ಕ ಚಿಕ್ಕದು ಉರುಂಡೆಯಾಗಿ ಮಾಡಿಕೊಂಡು ಒಂದು ಬಾಳೆಯಲ್ಲಿ ಇಲ್ಲಿದ್ರೆ ಈ ಥರ ಪ್ಲಾಸ್ಟಿಕ್ದು ಒಳ್ಳೇದು ತೊಗೊಂಡ್ಬಿಟ್ಟು ರೌಂಡ್ ಮಾಡಿಕೊಂಡು ತಟ್ಟಿ ಇಟ್ಕೊಂಡ್ಬಿಡ್ಬೇಕು.
ಹ್ಞೂ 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 ಓಕೆ. ಇದಿವಾಗ ನೀವು ಪ್ಲಾಸ್ಟಿಕ್ ಕೂಡ ರೆಡಿ ಮಾಡ್ಕೊಂಡು ಬಂದಿದ್ದೀರಾ ಈ ಥರ ಅಲ್ವಾ?
ಹ್ಞೂ ಹ್ಞೂ. ಸ್ವಲ್ಪ ಆಯಿಲ್ ಬೇಕಮ್ಮ ಒಂದರಲ್ಲಿ, ಒಂದು ಕಪ್ಪಲ್ಲಿ.
ಆಯಿಲಾ? ಹ್ಞೂ. ಕಪ್ಪಲ್ಲಿ ಆಯಿಲ್ ಇದೆ. ಇದೇನಾದರೂ ಬೇಕಾ? ಹೇಗೆ ತಟ್ಕೊತೀರಾ? ಅದರಲ್ಲೇ ತಟ್ತೀರಾ?
ಇದ್ರಲ್ಲಿ ತಟ್ಟಿ ಅದರಲ್ಲಿ ಹಾಕ್ತೀನಿ.
ಅದಕ್ಕೆ ಹಾಕ್ತೀರಾ?
ಹಾಂ,
ಸರಿ ಸರಿ, ಓಕೆ. ಮತ್ತು ನೀವು ಹೇಳಿದ್ರಿ ನಿಮ್ಮ ಮಗನ ಮದುವೆ ಕೂಡ ಬಸವ ತತ್ವದ ಪ್ರಕಾರನೇ ಮಾಡಿದ್ರಿ ಅಂತ.
ಹ್ಞೂನಮ್ಮ,
ಅಂದರೆ ಹೆಚ್ಚಿನವರು BASAVANNA ನವ್ರ ಬಗ್ಗೆ ಕೇಳ್ತೀವಿ, ಇವಾಗ ಬಸವ ವಾಹಿನಿ ಬಂದು ಗೊತ್ತಾಗಿದೆ. ಆದರೆ ಮದುವೆ ಯಾವ ಥರ ಮಾಡ್ತಾರೆ ಅಮ್ಮ, ಅದೊಂದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಎಷ್ಟೋ ವೀಕ್ಷಕರಿಗೆ ಕುತೂಹಲ ಇರುತ್ತೆ ಯಾವ ರೀತಿ ಮಾಡಿರ್ಬೋದು ಅಂತ.
ಹೇಳ್ತೀನಿ.
ಹ್ಞೂ ಹ್ಞೂ
ನಾವು ಬೀದರಿಂದ ನಮ್ಮ ಗುರುಗಳು ಅವರಿಗೆ ಕರೆ ಕಳಿಸಿದ್ರು ಬೀದರಿಂದ.
ಹ್ಞೂ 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 ಹ್ಞೂ
ಅಲ್ಲಿದ್ದ ಇಬ್ಬರು ಗುರುಗಳು ಬಂದಿದ್ರಮ್ಮ.
ಹ್ಞೂ ಹ್ಞೂ
ಮತ್ತು ನಮ್ಮ ಸುವರ್ಣಮ್ಮ ಗುರುಗಳು, ಆಮೇಲೆ ಲಿಂಗನಾಯಕನಹಳ್ಳಿ ಸ್ವಾಮಿಯರು ಬಂದಿದ್ದರು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಊರಲ್ಲಿರ್ತಕ್ಕಂಥ ವಿರಕ್ತ ಮಠದ ಅವರು ಸ್ವಾಮಿಗಳು ಬಂದಿದ್ದರು.
ಹ್ಞೂ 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 ಹ್ಞೂ.
ಬಂದುಬಿಟ್ಟು ಲಿಂಗ ಪೂಜೆ ಮಾಡಿಸಿ ಹಿರಿಯರೆಲ್ಲ ಬಂದು ಲಿಂಗೈಗೆ ಮರ್ಜನಕ್ಕೆ ಎರೆದು ಆನಂತರ ಪುಷ್ಪವೃಷ್ಟಿ ಮಾಡೋದು.
ಹ್ಮ್ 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 ಹ್ಮ್.
ಅವರು ಗುರುಗಳಿದ್ದಾಗೆ ಮಾಡಿಸ್ಬಿಡ್ತೀವಿ.
ಓಹೋ ಹೋ. ಹ್ಮ್ ಹ್ಮ್. ಹಾಂ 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 ಹಾಂ.
ಅವರೇ ಪುಷ್ಪವೃಷ್ಟಿ ಎಲ್ಲ ಮಾಡಿ ಆಮೇಲೆ ತಾಳಿ ಕಟ್ಟಿಸೋದು.
ಹ್ಮ್ ಹ್ಮ್. ಹಾಂ ಹಾಂ.
ವರನಿಗೆ ಬಂದು ರುದ್ರಾಕ್ಷಿ ಮಾಲೆ ಹಾಕಿಸ್ತಾರೆ.
ಓಕೆ ಓಕೆ, ಅಂದರೆ ರೆಗ್ಯುಲರ್ ಆಗಿ ಮಾಡುವಂಥದ್ದಲ್ಲ ಇದು. ವಚನ ಎಲ್ಲ ಹೇಳ್ತೀರಾ ಹಾಗೆ?
ಅದು ನಡೆಯವರೆಗೆ ವಚನಗಳು ಪಠಣ ಮಾಡ್ತಾನೆ ಇರ್ತೀವಿ.
ಪಠಣ ಮಾಡ್ತಾನೆ ಇರ್ತಾರೆ. ಹಾಂ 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 ಹಾಂ.
ಮದ್ವೆ ನಡೆಯೋವರೆಗೆ ಮುಗಿಯೋವರೆಗೆ ವಚನ ಪಠಣ ಮಾಡ್ತಾನೆ ಇರ್ತೀವಿ.
ಹ್ಮ್ ಹ್ಮ್. ವಚನ ಪಠಣ. ಹಾಂ ಹಾಂ. ಓಕೆ, ಅಂದರೆ ಒಂಥರ ತುಂಬ ಸರಳ ರೀತಿಯಲ್ಲಿ ಮದುವೆ ಅಂದರೆ ತುಂಬ ಏನದು ಇಲ್ಲ, ಏನೇನೋ ತುಂಬ ಖರ್ಚು ಆ ಥರ ಇಲ್ಲ, ಏನು ಆಡಂಬರ ಇಲ್ಲದೆ ಒಂದು ಸಿಂಪಲ್ ಆಗಿ ಒಂದು ಮದುವೆ ಮಾಡುವಂಥದ್ದು.
ಆಡಂಬರ ಇಲ್ಲದೆ, ಹಾಂ ಇಲ್ಲದೆ ಸಿಂಪಲ್ ಫುಲ್ BASAVANNA ನ ವಚನಗಳು ಹೇಳ್ತಾನೆ ಇರ್ತೀವಿ.
ಹ್ಮ್ ಹ್ಮ್. ಹೌದಾ? Okay okay.
ಹಿಂದಿನ ದಿವಸನೂ ಹಾಡಿಂದು BASAVANNA ರ ವಚನಗಳು ಹಾಡಿಂದೇ ಕಚೇರಿ ಮಾಡಿದ್ರು. ನಮ್ಮ ಹಾವೇರಿಂದ ಬಂದಿದ್ರು ಅವರು, ಪ್ರೇಮ ಅಂತಂದು ವಚನ, ಹಾಂ ಸಂಗೀತ ಕಚೇರಿ ಮಾಡಿದ್ವಿ.
ಹ್ಮ್ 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 ಹ್ಮ್. ಓಕೆ, ವಚನದೇ ಒಂದು ಸಂಗೀತ ಕಚೇರಿ ಮಾಡಿದ್ರಿ, ಬಹಳ ಸಂತೋಷ ಅಂತೂ. ಆ ಥರ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಮದುವೆ ಬಂದವರಿಗೂ ಗೊತ್ತಾಗುತ್ತೆ, ಓಕೆ ಈ ಥರ ಮಾಡಬಹುದು ಅಂತ.
ಹೌದಮ್ಮ,
ಕೆಲವ್ರಿಗೆ ಮಾಡಕ್ಕೆ ಇಂಟ್ರೆಸ್ಟ್ ಇದ್ರೆ ಅವರು ಮಾಡ್ಬೋದಲ್ವಾ ಆ ಥರ.
ಹಾಂ ಮಾಡಿ
ವಚನದ ಬಗ್ಗೆನೂ ನೀವೊಂದು ಪ್ರಚಾರ ಕೂಡ ಮಾಡಿಸಿದ್ದೀರಾ ಸಂಗೀತ ಕಚೇರಿ ಮಾಡಿ.
ಸಂಗೀತ ಕಚೇರಿ ಮಾಡಿ ಹಿಂದಿನ ದಿವಸ ಇಟ್ಕೊಂಡಿದ್ವಿ ಅದನ್ನೇ.
ಹ್ಮ್ ಹ್ಮ್ ಹ್ಮ್. ಇದು ಸ್ವಲ್ಪ ಗಟ್ಟಿ ಗಟ್ಟಿ ಹಿಟ್ಟೇನಾ ಇದು? ಅಂದರೆ ನೋಡಿದಾಗ ಸ್ವಲ್ಪ ಗಟ್ಟಿನೇ ಆಗ್ಬೇಕಾ?
ಗಟ್ಟಿ ಗಟ್ಟಿ ಇನ್ನು ಸ್ವಲ್ಪ ಬೇಕಂದರೆ ಸ್ವಲ್ಪ ಇದು ಕೊಡಮ್ಮ, ನೀರು ಕೊಡು ಸ್ವಲ್ಪ.
ಏನು ಬೇಕು ನಿಮಗೆ? ನೀರು ಬೇಕಾದರೆ ಹಾಕ್ಕೊಳ್ಳಿ.
ಹಾಂ ನಡೀತೈತೆ,
ಹಾಂ, ನೋಡಿದಾಗ ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು.
ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಿಸ್ತು,
ಹ್ಮ್
ಸ್ವಲ್ಪ ಗಟ್ಟಿ ಆಗೈತೆ.
ಹ್ಮ್ ಹ್ಮ್ ಹ್ಮ್. ಹಾಂ, ನೀವು ಮಾಡಿ ನೆನೆಸಿರೋದ್ರಿಂದ ಮತ್ತೆ ಒಂಚೂರು ಮಾಡ್ಕೊಬೋದು ಅಂತ.
ಹೌದು. ಹ್ಞೂ
ಹ್ಮ್ ಹ್ಮ್. ಮತ್ತಿನ್ನೇನು ಹೋಳಿಗೆಗಳೆಲ್ಲ ಮಾಡ್ತೀರಾ ಮನೇಲಿ?
ಹೋಳಿಗೆಗಳು ಮಾಡ್ತೀವಿ ರೀ.
ಸ್ವೀಟ್ ಅಂದರೆ ಇನ್ನೇನು ಮಗನಿಗೆ ಇಷ್ಟ ಅಂತ ಹೇಳಿ ಇನ್ನೇನು ಮಾಡ್ತೀರಾ?
ಸ್ವೀಟ್ ಅಂದರೆ ರವೆ ಉಂಡೆ, ಆಮೇಲೆ ಕೊಬ್ಬರಿ ಬರ್ಫಿ ಮಾಡ್ತೀನಿ.
ಹ್ಮ್ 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 ಹ್ಮ್.
ಅವ್ನಿಗೆ ಸ್ವೀಟ್ ಅಂದ್ರೆ ಒಟ್ಟು ಭಾಳ ಇಷ್ಟ, ಮಾಡ್ತಾನೆ ಇರ್ತೀನಿ.
ಭಾಳ ಇಷ್ಟ, ಏನಾದರೂ ಮಗನಿಗೆ ಇಷ್ಟ ಅಂತ ಮಾಡ್ತೀರಾ?
ಹಾಂ ಇಷ್ಟ ಅಂತ.
ಹ್ಮ್ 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 ಹ್ಮ್.
ಆಮೇಲೆ ನಮ್ಮ ಕಡೆ ಕರ್ಚಿಕಾಯಿ ಅಂತ ಮಾಡ್ತೇವೆ ರೀ, ಅದು ಮಾಡ್ತೀವಿ.
ಹಾಂ, ಹೂರಣ ಮಾಡಿಬಿಟ್ಟು.
ಸೂಸ್ಲ ಅಂತಾರೆ ಅದಕ್ಕೆ. ಹೂರಣ ಅಂದರೆ ಮತ್ತೆ ಈ ಥರ ಆಗ್ತತೆ, ಸೂಸ್ಲ ಅಂತಾರೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಹ್ಮ್
ಪುಟಾಣಿ ಹಿಟ್ಟು, ಒಣ ಕೊಬ್ಬರಿ ಎಲ್ಲ ಹಾಕಿ ಮಾಡ್ತೀವಿ.
ಹ್ಮ್ ಹ್ಮ್. ಹಾಂ, ಒಬ್ರು ಬಂದು ಮಾಡಿದ್ರು ನಿಮ್ಮ ಕಡೆಯವರೇ, ಉತ್ತರ ಕರ್ನಾಟಕ ಶೈಲಿ ಕರ್ಜಿಕಾಯಿ ಬಂದು ಮಾಡೋಗಿದ್ರು.
ಹ್ಞೂ ಹೌದಮ್ಮ.
ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ.
ಈಗ ನೋಡಮ್ಮ ಹಿಂಗೆ ಸ್ಮೂತಾಗಿ ಬಂತು.
ಹ್ಮ್. ಸ್ಮೂತ್ ಬಂತು, ಹೌದು.
ಹೌದಾ?
ಹ್ಮ್. ಅವಾಗ ತಟ್ಟೋದಕ್ಕೆ ಈಸಿ ಆಗತ್ತಲ್ವಾ?
ಈಸಿ.
ಹೌದೌದು, ಗಟ್ಟಿ ಆಗ್ಬಿಟ್ರೆ ಮತ್ತೆ ಇದು ಗಟ್ಟಿ ಕರೆದ ಮೇಲೂ ಸ್ವಲ್ಪ ಗಟ್ಟಿ ಥರನೇ ಬರುತ್ತಲ್ಲ.
ಹೌದು.
ಮತ್ತೆ ಏನು ಭಾಳ ರುಚಿಯಾಗಿ ಯಾವ್ದು ಮಾಡ್ತೀರಾ ನೀವು? ಮನೆಯವ್ರಿಗೆಲ್ಲ ಯಾವ್ದು ಇಷ್ಟ ನೀವು ಮಾಡೋದು?
ತಾಲಿಪಟ್ಟು ಮಾಡ್ತೀವಿ ರೀ, ಪಡ್ಡು, ಆಮೇಲೆ ಮಸಾಲೆ ದೋಸೆ.
ಹ್ಮ್ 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 ಹ್ಮ್
ಹೆಚ್ಚಾಗಿ ರೊಟ್ಟಿ ಕಾಯಿಪಲ್ಯನೇ ಜಾಸ್ತಿ.
ಹ್ಮ್ ಹ್ಮ್
ಆಮೇಲೆ ಮೊಳಕೆ ಬರ್ಸಿದ ಕಾಳುಗಳು
ಹ್ಮ್ ಹ್ಮ್ ಹ್ಮ್. ಆ ಥರ ಎಲ್ಲ ಅದು.
ಹಾಂ ಮಾಡ್ತೀವಿ.
ಮಧ್ಯಾಹ್ನ ಈ ರೊಟ್ಟಿಗಳು ದಿನ ಮಾಡ್ತೀರಾ ಹೇಗೆ?
ಡೈಲಿ ಏನಿಲ್ಲ ರೀ, ಒಂದು ದಿವ್ಸ ರೊಟ್ಟಿ, ಒಂದು ದಿವ್ಸ ಚಪಾತಿ.
ಹ್ಮ್ ಹ್ಮ್. ಆ ಥರ.
ಹಾಂ
ಹ್ಮ್.
ಹ್ಮ್
ಮತ್ತು ಚಪಾತಿ ರೊಟ್ಟಿ ಬೇಜಾರಾದಾಗ ಅದೇ ಅನ್ನದ ಐಟಮ್.
ಹ್ಮ್ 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 ಅನ್ನದಲ್ಲೇ ಏನೋ ಬಾತ್ ಗೀತು ಅಂಥದ್ದೆಲ್ಲ ಮಾಡ್ತೀರಾ?
ಹಾಂ ಹ್ಞೂ ರೀ, ಆ ಥರ ಆ ಥರ.
ಮತ್ತೆ ಖಾನಾವಳಿ ಎಲ್ಲ ನೋಡ್ತೀರಾ ಹೇಗೆ?
ಹ್ಞೂ ರೀ, ಬಸವ ಚಾನಲ್ ಮಾತ್ರ ನಮ್ಮ ಮನೇಲಿ ನಡೀತಾನೆ ಇರ್ತೈತೆ.
ಯಾವಾಗಲೂ ಆನೇ ಇರುತ್ತಾ?
ಹಾಂ, ನಡೀತಾನೆ ಇರ್ತೈತಿ.
ಹೌದಾ? ಹ್ಮ್ ಹ್ಮ್ ಹ್ಮ್
ಆಗ ಆಮೇಲೆ ಸ್ವಾಮಿಗಳೆಲ್ಲ ಮಾತಾಡೋದು ಎಲ್ಲ ಕೇಳ್ತಿರ್ತೇವೆ ರೀ.
ಹ್ಮ್ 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 ಹ್ಮ್
ಆಮೇಲೆ ಕೃಷ್ಣಪ್ಪ ಅಣ್ಣರು ಚರ್ಚೆ ಮಾಡ್ತಿರ್ತಾರಲ್ಲ, ಅದನ್ನು ಎಲ್ಲ ಕೇಳ್ತಿರ್ತೀವಿ ಬಸವ ಚಾನಲ್ನಾಗೆ.
ಹ್ಮ್ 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 ಹ್ಮ್. ಹಾ ಹಾ. ಹೇಗನ್ಸುತ್ತೆ ನಿಮ್ಗೆ ಈ ತರ ಒಂದು ಬಸವ ವಾಹಿನಿ ಬಂದ್ಮೇಲೆ? ನೀವು ಎಷ್ಟು ಸುಮಾರು ಸುಮಾರು ವರ್ಷದಿಂದ ಬಸವ ತತ್ವದಲ್ಲೇ ಇದ್ದೀರಲ್ವಾ? ಇದೇ ವಿಚಾರದಲ್ಲೇ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡಿದ್ದೀರಾ?
ಹೌದಮ್ಮ, ಒಂದು ಏನಿಲ್ಲ ಅಂದರೂ ಸುಮಾರು ಒಂದು 15 ವರ್ಷ ಹತ್ರ ಆಯ್ತು ನೋಡಮ್ಮ.
15 ವರ್ಷದಿಂದ ಇದೇ ವಿಚಾರ.
ಅದು ಹಾಂ ಇದೆ.
ಹಾ ಹಾ. ಆ ರೀತಿಯಲ್ಲಿ ಈಗ ಬಸವ ವಾಹಿನಿ ಬಂದ್ಮೇಲೆ ಅದ್ರ ಬಗ್ಗೆ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಪ್ರೋಗ್ರಾಮ್ಸು ಅಥವಾ ಇರ್ಬೋದು?
ಹ್ಞೂ. ಈಗ ಇನ್ನೂ ಒಂದಮ್ಮ, ಈಗ ನಾವಷ್ಟೇ ಸ್ವಲ್ಪ ಹೋಗಿ ಏದೋ ಕಲ್ತು ಬರ್ತಿದ್ವಿ, ಹೌದಲ್ಲಮ್ಮ?
ಹ್ಮ್ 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 ಹ್ಮ್.
ಈಗ ಏನಾಗೈತೆ, ಮನೆ ಮನೆಗೂ ಚಾನಲ್ ಬಂದಮೇಲೆ ಮಕ್ಕಳು ಸಮೇತ ಅದು ನೋಡಿದಾಗ ಏನು ಅನಿಸ್ತತೆ ಅವ್ರಿಗೂ, ಒಂದು ನಾವು ಹೇಳೋ ಮುಂದೆ ಅವರಿಗೆ ಒಂದು ಇದಾಗಿದ್ರು ಅದನ್ನು ಅವರು ಸ್ವಾಮಿಗಳು ಮಾತಾಡೋ ಮುಂದೆ ಅದು ನೋಡೋ ಮುಂದೆ ಅವ್ರಿಗೂ ಹೌದಲ್ಲ ಬರುತ್ತೆ.
ಹೌದು ಹೌದು. ಹ್ಮ್ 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 ಹ್ಮ್. ಹೌದೌದು. ಹ್ಮ್ ಹ್ಮ್. ಅದೊಂದು ಆ ಪ್ರಭಾವ ಮಕ್ಕಳಿಗೂ ಬರುತ್ತೆ ಅಂತ ಹೇಳೋದು. ಹೌದೌದು. ನಾವು ಎಷ್ಟೇ ಹೇಳಿದ್ರು ಒಂದು ಟಿವಿಯಲ್ಲಿ ಬರುವಾಗ ಅದು ಎಷ್ಟೋ ಸಾವಿರಾರು ಲಕ್ಷಾಂತರ ಜನಕ್ಕೆ ಅದು ತಲುಪುವಾಗ ಅದು ಬೇರೆ ಒಂದು ಒಳ್ಳೆಯ ಸಂದೇಶ ಸಿಗುತ್ತೆ ಅಂತ ಹೇಳೋದು.
ಹಾಂ, ಸಂದೇಶ ಸಿಗುತ್ತೆ ಮಕ್ಕಳಿಗೆ ಮನೆ ಮನೆಗೆಲ್ಲ, ಹೌದಲ್ರಿ?
ಹ್ಮ್ ಹ್ಮ್.
ಈಗ ನೋಡಿರಿ, ಸ್ವಾಮಿಗಳು ಎಲ್ಲೋ ಪ್ರವಚನ ಮಾಡ್ತಾರೆ, ನಮ್ಮ ಮನೆಯಲ್ಲೇ ಕೇಳೋಂಥ ಭಾಗ್ಯ ಬಂದೈತೆ.
ಹೌದೌದು. ಹ್ಮ್ ಹ್ಮ್. ಹೌದು ಹೌದು, ಎಲ್ಲ ಕಡೆ ನಮ್ಗೆ ಹೋಗಕ್ಕಾಗತ್ತೆ.
ನಾವೆಷ್ಟು ಪುಣ್ಯವಾನ್ರು ಅಲ್ವಾ?
ಹೌದು ಹೌದು. ಇದು ಈ ರೀತಿ ತಟ್ಕೊಂಡು ಇಟ್ಕೊಳ್ಳೋದಲ್ವಾ?
ಹಿಂಗಾಗಿ ಹಾಂ, ತಟ್ಟು ತಟ್ಕೊಂಡು ಇಟ್ಕೊಂಡು.
ಓಕೆ ಸರಿ. ಈಗ ತಟ್ಟಿ ಇಟ್ಟಿದ್ದೀರಾ ಅಲ್ವಾ ಕಜ್ಜಾಯಕ್ಕೆ?
ಹ್ಞೂ ರೀ.
ಈಗೇನು ಮಾಡೋದು ಇದನ್ನ?
ಈಗ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣಮ್ಮ.
ಓಕೆ ಓಕೆ, ಒಲೆ ಹಚ್ಬಿಡಿ. ಅದು ಬಿಸಿ ಆಗ್ಬೇಕಲ್ವಾ?
ಹ್ಞೂ, ಒಂದು ಜಾಲಿ ಸೌಟು ಕರಿಯೋಕ್ಕೆ,
ಹ್ಮ್ ಹ್ಮ್. ಜಾಲಿ ಸೌಟ ಇದು ಏನಿದು? ಇದು ಹ್ಮ್ ಹ್ಮ್.
ಅಂದರೆ ಇದು ಹಿಂಗೆ ಜಾಲ್ಸಿ ಬರುತ್ತಲ್ಲ, ಅದಕ್ಕೆ ಜಾಲಿ ಸೌಟು.
ಜಾಲ್ರ ಅಂತ ಹೇಳ್ತಾರೆ, ಎಣ್ಣೆ ಕರಿಯ ಸೌಟು ಅಂತಾರೆ, ಆ ಥರ ಎಲ್ಲ ಇರುತ್ತೆ. ಇದು ಚೆನ್ನಾಗಿ ಕಾದ್ಮೇಲೆ ಇದನ್ನ ಕರಿಯುವಂಥದ್ದು.
ಕಾಲು ಒಂದೊಂದೇ ಹಾಕಿ ತೆಗೆಯೋದು, ಒಂದೊಂದು ಸಪ್ರೇಟ್ ಹಾಕಿ.
ಒಂದೊಂದೇ ಸಪ್ರೇಟ್ ಹಾಕೋದಾ? ಓಕೆ, ಎಣ್ಣೆ ಕಾಯ್ತಾ ಇರಲಿ. ನೀವು ಅವಾಗ BASAVANNA ನವರ ತತ್ವದ ಬಗ್ಗೆ, ವಿಚಾರದ ಬಗ್ಗೆ ಬಹಳ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಾ ನಮಗೆಲ್ಲ, ನಮ್ಮ ಜೊತೆ ಹಂಚ್ಕೊಂಡ್ರಿ.
ಹ್ಞೂ,
ಹಾಗೆ ವಚನ ಎಲ್ಲ ಹೇಳ್ತೀರಾ ಅಂತ, ಅಂದ್ರೆ ನೀವು ಹೋಗ್ತೀರಾ ಸಮಿತಿಗೆಲ್ಲ ಅಂತಾನೂ ಹೇಳಿದ್ರಿ.
ಹೋಗ್ತೇವೆ.
ನಮಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಆಯ್ತು ರೀ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದು ಷಣ್ಮುಖ ಶಿವಯೋಗಿಗಳ ವಚನ ಒಂದು. ಸತ್ಯವಚನವ ನುಡಿಯಬಲ್ಲರೆ ಶರಣನೆಂಬೆನೋ ಶರಣನೆಂಬೆನೋ, ಸತ್ಯವಚನವ ನುಡಿಯಬಲ್ಲರೆ ಶರಣನೆಂಬೆನೋ ಶರಣನೆಂಬೆನೋ, ಸದಾಚಾರದಲ್ಲಿ ನಡೆಯಬಲ್ಲರೆ, ಸದಾಚಾರದಲ್ಲಿ ನಡೆಯಬಲ್ಲರೆ, ಶರಣನೆಂಬೆನು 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 ಶರಣನೆಂಬೆನು. ವೃತ್ತಿ ಜ್ಞಾನವಳಿದು ಚಿತ್ತದ ಕೊನೆಯ ಮೊನೆಯಲ್ಲಿ, ವೃತ್ತಿ ಜ್ಞಾನವಳಿದು ಚಿತ್ತದ ಕೊನೆಯ ಮೊನೆಯಲ್ಲಿ, ನಿತ್ಯಲಿಂಗದ ನೆನಹು ಕಂಡು, ನಿತ್ಯಲಿಂಗದ ನೆನಹು ಕಂಡು ಸುಳಿಯಬಲ್ಲಡೆ ಸುಳಿಯಬಲ್ಲಡೆ. ಅಚ್ಚ ಶರಣ ನೆಂಬೆನಯ್ಯ, ಅಚ್ಚ ಶರಣ ನೆಂಬೆನಯ್ಯ, ಅಖಂಡೇಶ್ವರ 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 ಅಖಂಡೇಶ್ವರ. ಸತ್ಯವಚನವ ನುಡಿಯಬಲ್ಲೆಡೆ ಶರಣನೆಂಬೆನು ಶರಣನೆಂಬೆನು. ಸದಾಚಾರದಲ್ಲಿ ನಡೆಯಬಲ್ಲರೆ, ಸದಾಚಾರದಲ್ಲಿ ನಡೆಯಬಲ್ಲರೆ, ಶರಣನೆಂಬೆನು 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 ಶರಣನೆಂಬೆನು. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಬಹಳ ಸೊಗಸಾಗಿ ಹೇಳಿದ್ದೀರಾ. ಬಿಸಿ ಆಯ್ತಾ ಇವಾಗ? ಬೇಕಾದರೆ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಂಬಿಡಿ. ಹಾಗಿದೆಯಾ? ಹಾಕ್ಬೋದಾ? ಹ್ಞೂ ಹ್ಞೂ. ಸೊ BASAVANNA ನವರ ಅಥವಾ ಶರಣರ ವಚನನೇ ಹಾಗೆ ಅಲ್ವಾ, ನಮಗೆ ಜೀವನಕ್ಕೆ ಎಷ್ಟೊಂದು ಸಂದೇಶ ಇರುತ್ತೆ, ಜೀವನಕ್ಕೆ ಒಂದು ಮಾರ್ಗದರ್ಶನ ಇರುತ್ತೆ ಅಲ್ವಾ? ಹ್ಮ್ ಹ್ಮ್
ತಪ್ಪು ಮಾಡೋ ಮುಂದೆ ಅದು ನಮಗೆ ಅರಿವಾಗ್ತತ್ತಮ್ಮ, ಹೌದಲ್ಲ, ನಾವು ಈಗ ತಪ್ಪು ಮಾಡ್ತಾ ಇದೀವಲ್ಲ, ಅದನ್ನ ಕೇಳಿ ಮೇಲೆ ತಪ್ಪು ಮಾಡೋಕೆ ನಮ್ಮ ಮನಸ್ಸು ಒಪ್ಪಲ್ಲ ಒಪ್ಪಲ್ಲ.
ಹ್ಮ್ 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 ಹ್ಮ್. ಮನ್ಸ ಒಪ್ಪಲ್ಲ. ಹೌದು ಹೌದು. ಹ್ಮ್
ಅದು ಒಂದು ಸಂದೇಶ ನಾವು ಮನಸ್ಸಲ್ಲಿ ಯಾವಾಗಲೂ ಇಟ್ಕೊಂಡ್ರೆ ಜೀವನ ಸಾರ್ಥಕ ಆಗ್ತದೆ.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್. ಇದು ಕರಿಯೋದಕ್ಕೆ ಅಂದ್ರೆ ಬೇಗ ಆಗುತ್ತಾ ಅಥವಾ ಸಣ್ಣ ಉರಿಯಲ್ಲೇ ಸ್ವಲ್ಪ ಹೊತ್ತು ಬೇಕಾ ಇದಕ್ಕೆ?
ಸ್ವಲ್ಪ ಎಣ್ಣೆ ಕಾದ್ಮೇಲಮ್ಮ ಫುಲ್ ಸಣ್ಣ ಇಡಬೇಕು.
ಹ್ಮ್ ಹ್ಮ್. ಸಣ್ಣ ಉರಿಯಲ್ಲೇ ಕಾಯಿಸ್ಬೇಕು.
ಈ ಕಾಯ್ತು.
ಎರಡು ಸೈಡ್ ಕಾಯ್ಬೇಕಾ ಇದು?
ಹಾಂ, ಹ್ಞೂ,
ಹ್ಮ್ ಹ್ಮ್. ಆಯ್ತಾ ಇವಾಗ? ಒಂದು ಚೆನ್ನಾಗಿ ಒಂದು ಹೊಂಬಣ್ಣದ ಬಣ್ಣ ಬಂದಿದೆ ಅಲ್ವಾ?
ಆಯ್ತಮ್ಮ, ಪ್ಲೇಟ್ ಕೊಡಮ್ಮ. ಹ್ಞೂ, ಅದು
ಹ್ಮ್ ಹ್ಮ್
ಇದು ಸ್ವಲ್ಪ ಅಕ್ಕಿ ಅಲ್ಲಮ್ಮ, ಸ್ವಲ್ಪ ಟೈಮ್ ತೊಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್. ಬೇಯೋದಕ್ಕೆ ಸ್ವಲ್ಪ ಅಂದ್ರೆ ಅಕ್ಕಿ ಮತ್ತೆಲ್ಲ ಹಸಿನೇ ಹಾಕಿರೋದ್ರಿಂದ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಕರಿಬೇಕು.
ಹಸಿ ಹಸಿ. ಹ್ಞೂ,
ಹ್ಮ್.
ಇದು ನಮ್ಗೆ ಆಯಿಲ್ ಬೇಡ ಅಂದರೆ ಫ್ರೆಶ್ ಮಾಡ್ಕೋಬೋದು.
ಹ್ಞೂ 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 ಏನು ಮಾಡೋದು ಆಯಿಲ್ ಬೇಡ ಅಂದರೆ?
ಒಂದು ಕೆಳಗಡೆ ಒಂದು ತಟ್ಟಿ ಇಟ್ಬಿಟ್ಟು
ಹಾಂ, ನೀವು ಹೇಳೋದು ಅದು ಆಯಿಲ್ ಅಂದರೆ ಎಣ್ಣೆ ಕೆಳಗೆ ಹೋಗುತ್ತೆ ಅಂತ, ಪರವಾಗಿಲ್ಲ ಅಂತ.
ಹೋಗ್ತೆ.
ಓಕೆ, ಅಪರೂಪಕ್ಕೆ ತಿನ್ನೋದ್ರಿಂದ ಪರವಾಗಿಲ್ಲ ಬಿಡಿ, ಏನು ದಿನ ಮಾಡ್ಕೊಂಡೇನು ಎಣ್ಣೆ ತಿಂಡಿ ತಿನ್ನಲ್ವಲ್ಲ. ಹ್ಞೂ ಹ್ಞೂ ಇದು ಚೆನ್ನಾಗಿ ಪುರಿ ಥರ ಉಬ್ಬಿಡ್ತಲ್ವಾ? ಹ್ಞೂ ಇದು ಹೇಗಿದು ಸ್ವಲ್ಪ ಉಬ್ಬಬೇಕಾದು?
ಇಲ್ಲಮ್ಮ, ಒಂದೊಂದು ಟೈಮು ಇದು ದಪ್ಪ ಬಂತಂದ್ರೆ ಉಬ್ತತೆ, ಇಲ್ಲ ಉಬ್ಬೋದೇನು ಅವಶ್ಯ ಇಲ್ಲ.
ಹ್ಞೂ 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 ಅವಶ್ಯಕತೆ ಇಲ್ಲ, ಹೇಗಿದ್ರೂ ಕಜ್ಜಾಯ ನಡೀತದೆ.
ನಡಿ.
ಸೊ ಇನ್ನೆರಡು ಮಾಡ್ಕೊಂಬಿಡ್ತೀರಾ? ಓಕೆ ಸರಿ, ಮಾಡಿಬಿಡಿ. ಆಯ್ತಲ್ವಾ ಅದು?
ಹಾಂ, ಇದು ಆಯ್ತಮ್ಮ, ಗ್ಯಾಸ್ ಆಫ್ ಮಾಡಿಬಿಡು.
ಹ್ಞೂ ಹ್ಞೂ ಸರಿ, ಓಕೆ ಮಾಡ್ಕೊಳ್ಳಿ. ಹ್ಞೂ, ಇದಕ್ಕೆ ತೆಗೆದುಬಿಡಿ. ಇದು ಒಂದು ಸತಿ ಕಜ್ಜಾಯ ಮಾಡಿದ್ರೆ ಎಷ್ಟು ದಿನ ಇಟ್ಕೋಬೋದು?
ಇಟ್ಕೋಬೋದಮ್ಮ ಒಂದು ವಾರ 10 ದಿವಸ.
ಒಂದು ವಾರ ಏನೂ ಆಗಲ್ಲ. ಹ್ಞೂ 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 ಚೆನ್ನಾಗಿರುತ್ತೆ, ಎಲ್ಲೆಲ್ಲೋ ಹೊರಗಡೆ ತಿನ್ನೋದ್ಕಿಂತ.
ಎಲ್ಲಾರ ಹಿಂಗೆ ಟೂರ್ ಗೀರ್ ಹೋಗೋ ಮುಂದೆ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಒಂದು ವಾರ. ಮಕ್ಕಳು ಇಷ್ಟಪಡ್ತಾರೆ.
ಹ್ಞೂ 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 ಪ್ಲೇಟು ಓಕೆ.
ಇದು ಕೊಡಮ್ಮ, ಪ್ಲೇಟ್ ಕೊಡು. ಸರಿ, ಸ್ವಲ್ಪ ವಿಭೂತಿ ಕೊಡಮ್ಮ.
ಹ್ಞೂ
ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲೇ ಇಟ್ಬಿಟ್ಟಿರ್ತೀವಿ ಎಲ್ಲ.
ಹ್ಞೂ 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 ಹ್ಞೂ
ಅಡುಗೆ ಆದ ತಕ್ಷಣ ಇದು ಪ್ರಸಾದ, ಇದು ಪದಾರ್ಥ ಇದ್ದಿದ್ದು ಈಗ ಇದು ಪ್ರಸಾದವಾಯಿತು, ಪರಮಾತ್ಮನಿಗೆ ಅರ್ಪಣೆ ಆಯಿತು ಅಂತ ಭಾವನೆಯಿಂದ ಊಟ ಮಾಡಬೇಕು.
ವಿಭೂತಿ. ಹ್ಞೂ ಹ್ಞೂ ಪ್ರಸಾದ ಆಗಿದೆ. Okay okay. ಹ್ಞೂ ಹ್ಞೂ ಓಕೆ ಓಕೆ ಸರಿ. ಸೊ ಬಿಸಿ ಬಿಸಿ ಕಜ್ಜಾಯ ಮಾಡಿಕೊಟ್ಬಿಟ್ಟಿದ್ದೀರಾ. ನೋಡೋದಕ್ಕೆ ಚೆನ್ನಾಗಿದೆ ಇದು,
ಹ್ಞೂ
ತುಂಬ ಸ್ಮೂತಾಗಿದೆ, ಅದ್ಭುತವಾಗಿ ಮಾಡಿದ್ದೀರಾ. ಒಳಗೆ ಸ್ಮೂತು, ಹೊರಗಡೆ ಗರಿ ಗರಿ.
ಸರಿ,
ಹದ ತುಂಬ ಚೆನ್ನಾಗಿದೆ, ಒಳ್ಳೆ ರುಚಿ ಇದೆ. ಮತ್ತು ಬೆಲ್ಲ ಹದವಾಗಿದೆ, ತುಂಬ ಜಾಸ್ತಿ ಹಾಕಿದರೆ ತಿನ್ನೋಕ್ಕಾಗೋದಿಲ್ಲ.
ಹೌದಮ್ಮ.
ಒಂದು ಸ್ಪೂನ್ ಅಂದರೆ ಒಂದು ಪೀಸ್ ತೊಗೊಂಡ್ಬಿಟ್ರೆ ಅಯ್ಯೋ ಸಾಕು ಅನಿಸ್ಬಿಡುತ್ತೆ. ಇಲ್ಲ, ಇದು 2-3 ಆರಾಮದಲ್ಲಿ ತಿನ್ಬೋದು. ಭಾಳ ರುಚಿಯಾಗಿ ಬಿಸಿ ಬಿಸಿ ಕಜ್ಜಾಯನ ಮಾಡಿಕೊಟ್ಟಿದ್ದೀರಾ ನಮ್ಮ ಖಾನಾವಳಿಗೆ ಬಂದು. ನಮ್ಮ ಖಾನಾವಳಿ ತಂಡದ ಪರವಾಗಿ ಹಾಗೆ ನಮ್ಮ ಬಸವ ವಾಹಿನಿಯ ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ.